ಆ ಸೈಡ್ ಡ್ರೈನೇಜ್ ಇದೆ. ಇಲ್ಲೇ ಸ್ವಲ್ಪ ಪಕ್ಕದಲ್ಲಿ ಬಂದರೆ ನೋಡಿ, ಇಲ್ಲಿ ಡ್ರೈನೇಜ್ ನೀರೆಲ್ಲ ಹೇಗೆ ಮೋರಿಲಿ ನಿಂತಿದೆ ಅಂತ, ಅದ್ರ ಜೊತೆ ಕಸಗಳು ನೋಡಿ ಹೇಗೆ ಬಿದ್ದಿದೆ ಅಂತ. ಏನೂ ಕ್ಲೀನ್ ಮಾಡಿಲ್ಲ. ನಾವು ಓಟ್ ಹಾಕಿ ಏನು ಪ್ರಯೋಜನನೋ ನನಗಂತೂ ಗೊತ್ತಾಗ್ತಿಲ್ಲ. ಸುಮ್ಮನೆ ಈ ಸರ್ಕಾರದವರು ನಮ್ಮ ದುಡ್ಡಲ್ಲಿ ಬದುಕ್ತಿದ್ದಾರೆ ಅನಿಸ್ತಿದೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಕೊಳಚೆ ಡ್ರೈನೇಜ್ ನೀರು ಹರೀತಿದೆ, ನೀವು ನೋಡ್ತಿರ್ಬೋದು. ಸುಮ್ಮನೆ ಇಲ್ಲಿ ಬ್ರಿಡ್ಜ್ ಥರ ಮಾಡಿದ್ದಾರೆ. ಇಲ್ಲಿ ಕರೆಕ್ಟಾಗಿ ಒಂದು ಟಾರು ಇದು ಮಾಡಿಲ್ಲ, ಟಾರು ಕರೆಕ್ಟಾಗಿ ಹಾಕ್ಸಿಲ್ಲ. ಇಲ್ಲಿ ನೋಡಿದರೆ ಡ್ರೈನೇಜ್ ಇದೆ, ಅಕ್ಕಪಕ್ಕ ಮನೆಗಳಿದೆ. ಸೊ ಈ ಮನೆಗಳಿರೋದ್ರಿಂದ ನನ್ನ ಅನುಭವ ಏನಂದರೆ, ನಾವು ಮಾಮೂಲಿ ನೆಟ್ಗಿರೋ ಮನೆಯಲ್ಲಿದ್ದೇನೆ ಸ್ವಲ್ಪ ಕಷ್ಟಪಡ್ತಿರ್ತೀವಿ. ಅಂಥದ್ರಲ್ಲಿ ಇವರು ಇಂಥ ಡ್ರೈನೇಜ್ ನೀರಿಗೆ ಹೋಗ್ತಿರೋ ಇದ್ರಲ್ಲಿ ಅಕ್ಕಪಕ್ಕ ಮನೆಯಲ್ಲಿದ್ದು ಇನ್ಹೇಲ್ ಮಾಡಿಕೊಂಡ್ರೆ ಯಾವ ರೀತಿ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋದೇ ಚಿಂತೆ ಆಗಿದೆ. ನಾನಿಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಿರೋದಕ್ಕೆ ನನಗೇ ಇನ್ಹೇಲ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಸ್ಮೆಲ್ಲಿದೆ. ಸೊ ಇಲ್ಲೊಬ್ಬರು ಡೈಲಿ ವಾಕ್ ಮಾಡ್ತಿರ್ತಾರೆ ಇಲ್ಲೇನೆ. ಸೊ ಅವ್ರ ಅಭಿಪ್ರಾಯ ಕೇಳೋಣ, ಇದ್ರ ಬಗ್ಗೆ ಏನು ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ಸರ್ ಹೇಳಿ.
ಇದು ರಾಜಕಾಲುವೆ ಇಲ್ಲಿ ಹರಿತಾ ಇರುತ್ತೆ. ಇದರಲ್ಲಿ ಸೊಳ್ಳೆಗಳು, ಇಲಿ, ಹೆಗ್ಣಗಳು ಅದೆಲ್ಲ ಅಕ್ಕಪಕ್ಕ ಮನೆಗಳಿಗೆಲ್ಲ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ತದೆ. ಮೂಗು ಮುಚ್ಕೊಂಡು ಓಡಾಡಬೇಕು, ಆ ಥರ ಪರಿಸ್ಥಿತಿ ಇದೆ. ಸುಮಾರು ಸಾರಿ ನಾವು ನಮ್ಮ ನಮ್ಮ ಈ ಕಡೆ ಬಡಾವಣೆ ನಿವಾಸಿಗಳ ಪರವಾಗೋ ಎಲ್ಲ ನಾವು ಬೇರೆ ಕಂಪ್ಲೇಂಟ್ಗಳು ರೈಸ್ ಮಾಡಿದ್ದೀವಿ. ಆದರೂ ಯಾರೂ ಸರಿಯಾಗಿ ಇದಕ್ಕೆ ಗಮನ ಹರಿಸ್ತಾ ಇಲ್ಲ. ಇದನ್ನು ಸರಿಪಡಿಸ್ಕೊಟ್ರೆ ಸಾರ್ವಜನಿಕವಾಗಿ ಎಲ್ಲರಿಗೂ ಉತ್ತಮ ರೀತಿಯಲ್ಲಿ ಜೀವನ ನಡೆಸ್ಕೊಂಡು ಹೋಗಲಿಕ್ಕೆ ಚೆನ್ನಾಗಿರುತ್ತೆ. ನಮಸ್ಕಾರ.
ಇದೊಂದು ಪ್ರಾಬ್ಲಮ್ ಆದರೆ ಇನ್ನೊಂದು ಪ್ರಾಬ್ಲಮ್ ಏನು ಗೊತ್ತಾ? ರಾತ್ರಿ ಹೊತ್ತು ನಮ್ಮಂಥ ಹುಡುಗರೇನೋ ಬರ್ತಾರೆ, ಹಾಗೋ ಹೀಗೋ ನಡ್ಕೊಂಡು ಹೆಂಗೋ ಬಂದ್ಬಿಡ್ತೀವಿ. ಆದರೆ ವಯಸ್ಸಾಗಿರೋರು ಚಿಕ್ಕ ಮಕ್ಕಳು ಏನೋ ಬಂದರೆ ಸಡನ್ನಾಗಿ ಅವ್ರು ಆ ಸೈಡು ಜಸ್ಟ್ ಕಾಲಿಟ್ಟರೆ ಕೆಳಗಡೆ ಬಿದ್ದೋಗ್ತಾರೆ. ಇಂಥದ್ದೆಲ್ಲ ಈ ಸರ್ಕಾರ ಗಮನಿಸಿಲ್ಲ, ಅದೊಂದು ಬೇಜಾರಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸರ್ಕಾರ ಕ್ರಮ ಕೈಗೊಳ್ಳುತ್ತೋ ಏನೋ ಗೊತ್ತಿಲ್ಲ, ನೋಡೋಣ.
ವೀಕ್ಷಕರೇ, ಇನ್ನೊಬ್ಬರು ಏನಂದರೆ ಡ್ರೈನೇಜ್ ಹತ್ರ ಪಕ್ಕದಲ್ಲೇ ಕಟ್ಸಿರೋ ಮನೆ, ಅಂದರೆ ಸ್ಟೇ ಆಗಿರೋ ಮನೇಲಿದ್ದಾರೆ. ಅವ್ರ ಪರಿಸ್ಥಿತಿ ಯಾವ ರೀತಿ ಇದೆ, ಅವ್ರು ಏನು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಕೇಳೋಣ ಅವ್ರ ಮಾತಿಂದ, ಬಾಯಿಂದ.
And that drainage was so bad, that smell was so bad. We are staying in beside that drainage, so smell coming. We are facing lots of problem, and that mainly that rainy time, that water come in our that door also. Like that problem we are facing. If that is cleaning, then that government have some improve that drainage system, it will be good for us. Thank you.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಒಂದು ಸಣ್ಣ ವ್ಲಾಗ್. ಹಾಗೆ ಬಂದೆ, ಬೇಜಾರಾಗ್ತಿತ್ತು ಅಂತ. ಸೊ ನಾನು ಯಾಕೆ ಮಾಡಬಾರ್ದು ಇದೊಂದು ಕಂಟೆಂಟ್ನ ಅಂತ ಮನ್ಸಿಗೆ ಬಂತು. ಏನೋ ನನಗೆ ತೋಚಿರೋ ಮಟ್ಟಿಗೆ ಮಾಡಿದ್ದೀನಿ. I think ಇದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಂಡು ಇದು ರೆಡಿ ಮಾಡ್ತಾರೋ ನೋಡೋಣ ಅಷ್ಟೆ.